ವರ್ಷಾನುಗಟ್ಟಲೆ ಇರೋ ಪಿಗ್ಮೆಂಟೇಷನ್ಗೆ ರಾಮಬಾಣ. ಕೇವಲ 2ರಿಂದ 3 ತೊಟ್ಟು ಎಣ್ಣೆ ಅಷ್ಟೇ. ಇದು ಜಾದು ಮಾಡೋ ಎಣ್ಣೆ. ಸುಮಾರು 11 ಥರ ಗಿಡಮೂಲಿಕೆಗಳು ಎಲ್ಲ ನಮ್ಮ ಆಯುರ್ವೇದಿಕ್ಕು. ಸೊ ಇದು ವರ್ಲ್ಡ್ ವೈಡ್ ಪ್ರೂವನ್ನು ವಿತ್ ರಿಸಲ್ಟ್ಸ್ ಕೊಟ್ಟಿದೆ. ಬಂಗು ಎಷ್ಟೇ ವರ್ಷದಾಗಿರಲಿ, ನಾಲ್ಕೇ ನಾಲ್ಕು ಡ್ರಾಪ್ ಎಣ್ಣೆ ಸಾಕು ಪ್ರತಿದಿನ. Welcome to Hema Nagaraj Vlogs. ನಾನು ಹೇಮಾ. ಇಷ್ಟು ಎಣ್ಣೆಲಿ ಏನಾಗುತ್ತೆ ಅಂತ ಹೇಳ್ತೀರಾ? ಸುಮಾರು ಜನ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ. ನಿಮಗೆ ಪ್ರೂಫ್ ಬೇಕಾ? ಬನ್ನಿ, ಇವತ್ತಿನ ವೀಡಿಯೋಲಿ ಹೇಳ್ತೀನಿ. ಪಿಗ್ಮೆಂಟೇಷನ್ ವಾಸಿನೇ ಆಗಲ್ಲ ಅನ್ನೋರಿಗೆ ಇವತ್ತೊಂದು ಆಯುರ್ವೇದಿಕ್ ಎಣ್ಣೆ ತಂದಿದ್ದೀನಿ. ಏನು ಅಂದರೆ, ಕೆಲವೊಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ ಆ ಎಣ್ಣೆಗೆ. ನೀವು ಆ ಎಣ್ಣೆ ಉಪಯೋಗಿಸ್ಬೇಕಾದ್ರೆ ಬಿಸಿಲಲ್ಲಿ ಹೋಗಂಗಿಲ್ಲ, ಸೂರ್ಯನ ಕಿರಣಗಳನ್ನ ಅವಾಯ್ಡ್ ಮಾಡಬೇಕು. ಆಲ್ಮೋಸ್ಟ್ 50 to 60%. ಸಂಜೆ 8 ಗಂಟೆಗೆ ಮುಂಚೆ ಮಾಡ್ಕೊಳ್ಬೇಕು. ಸಾರಿ ಫ್ರೆಂಡ್ಸ್, ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇದೆ. ಸಂಜೆ 8 ಗಂಟೆಗೆ ಮುಂಚೆ ಮಾಡ್ಕೊಳ್ಬೇಕು. ಆ ಎಣ್ಣೆ ಎಷ್ಟು ಪವರ್ಫುಲ್ ಅಂದರೆ, ಎಷ್ಟು ಶಕ್ತಿ ಇದೆ ಅಂದರೆ, ನೀವು ಎಷ್ಟೇ ವರ್ಷ, 50 ವರ್ಷ ಬಂಗಿರಲಿ, ತೊಂದರೆ ಇಲ್ಲ. ಅದು ಡೀಪ್ ಇನ್ಸೈಡ್ ಸ್ಕಾರ್ನ ತೆಗೆಯುತ್ತೆ, ಬಂಗು ಕಲೆಗಳನ್ನ ತೆಗೆಯೋ ಶಕ್ತಿ ಇದೆ. ಅದು ಪ್ರೂವನ್, ವರ್ಲ್ಡ್ ವೈಡ್ ಪ್ರೂವನ್, ಆಯಿತಾ? ಇದರ ಜೊತೆಗೆ ಒಂದು ಲೇಪನ ಇದೆ. ಅಪ್ಪ, ಆ ಬರೀ ಆ ಲೇಪನದಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ, ಎಣ್ಣೆಯಲ್ಲಿ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ. ಅಷ್ಟು ಪವರ್ಫುಲ್ ಎಣ್ಣೆ ಮತ್ತು ಲೇಪನ. ಲೇಪನ ಒಂದು ಪಕ್ಕ ಆದರೆ ಎಣ್ಣೆ ಬಗ್ಗೆ ಹೇಳ್ತೀನಿ. ಅದ್ರಲ್ಲಿ ಸುಮಾರು ಒಂದು 11 ಥರ ಗಿಡಮೂಲಿಕೆಗಳು ಹಾಕಿದ್ದಾರೆ. ಎಲ್ಲ ಆಯುರ್ವೇದಿಕ್ ಗಿಡಮೂಲಿಕೆಗಳು. ಯೆಟ್ ಅಗೇನ್ ಅದನ್ನು ಉಪಯೋಗ್ಸೋಕೆ ನೀವು ಸ್ಟಾರ್ಟ್ ಮಾಡಿ, ನಿಮ್ಮ ಬರೀ ನೀವು ಬಂಗುಗೆ ಅಂತ ಶುರು ಮಾಡಿದವರು, ನೀವು ಒಂದಿನ ನನಗೆ ಒಂದು ವಾರ ಆಗಿರ್ಬೋದು, 10 ದಿನದಲ್ಲಿ ಕಮೆಂಟ್ ಹಾಕ್ತೀರಾ. ನಿಮ್ಮ ಸ್ಕಿನ್ ಟೆಕ್ಸ್ಚರ್ ನೋಡಿಕೊಂಡು ನೀವೇ ಕಮೆಂಟ್ ಹಾಕ್ತೀರಾ, ಹೇಮಾ ನಾನು ಬಂಗುಗೆ ಅಂತ ಹಾಕ್ಕೊಂಡೆ, ಬಟ್ ನನ್ನ ಸ್ಕಿನ್ ವೈಟ್ನಿಂಗ್ ಆಗ್ತಿದೆ, ಚೇಂಜಸ್ ಕಾಣ್ತಿದೆ, ಮುಖದಲ್ಲಿ ಕಪ್ಪು ಕಲೆಗಳು ಮಾಯ ಆಗ್ತಿದೆ, ಇದೇನಿದು, ನಾನು ಬಂಗಗೆ ಅಂತ ತೊಗೊಂಡಿದ್ದು ನನಗೆ ಕಪ್ಪು ಕಲೆಗಳು ಹೋಗ್ತಿದೆ, ಸ್ಕಿನ್ ಬೆಳ್ಳಕ್ಕಾಗ್ತಿದೆ, ಪಳಪಳ ಅಂತ ಹೊಡಿತಿದೆ ಅಂತ ನನಗೆ ನೀವೇ ಕಮೆಂಟ್ ಹಾಕ್ತೀರಾ. ಅದು ವಿತ್ ಪ್ರೂವನ್. ನನ್ನ ಸಬ್ಸ್ಕ್ರೈಬರ್ಸು ಈ ಥರ ಹಾಕಿದ್ದಾರೆ ನನಗೆ. ಆಯುರ್ವೇದಿಕ್ ಎಣ್ಣೆ ಯೆಟ್ ಅಗೇನ್ ಇದಕ್ಕೆ ಪ್ಯಾಚ್ ಟೆಸ್ಟ್ ಬೇಕೇ ಬೇಕು. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲೊಂದು ಆಲೂಗೆಡ್ಡೆನ ತೊಳ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದಿಲ್ಲ. ಫಸ್ಟು ಇದ್ರದ್ದು ಸ್ಟಾರ್ಚ್ ಬೇಕು ನನಗೆ. ಈ ಆಲೂಗೆಡ್ಡೆ ಸ್ಟಾರ್ಚು ಮತ್ತು ಆಲಮ್ಮು ಅಂದರೆ ಹುರುಳಿಕಲ್ಲು, ಇದು ಎರಡರಿಂದ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡಿದ್ದಾರೆ ನಮ್ಮ ಸಬ್ಸ್ಕ್ರೈಬರು. ನಾನು ಹೇಳಿದ್ದೆ ನಿಮ್ಗೆ ಈಗಾಗಲೇ, ಅವರು ಹೊಲದಲ್ಲಿ ಕೆಲಸ ಮಾಡ್ತಿದ್ದಾರೆ ಅಂತ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಒಂದು ಅರ್ಧ ತೊಗೊಳ್ತೀನಿ.
ಸೊ ಇದರಲ್ಲಿ ಆಲೂಗೆಡ್ಡೆ ಅಂದ್ರೇ ಪಿಗ್ಮೆಂಟೇಷನ್ಗೆ ರಾಮಬಾಣ. ಆ ನಿಟ್ಟಿನಲ್ಲಿ ನೀವು ಆಲೂಗೆಡ್ಡೆ ಸಿಪ್ಪೆ ತೆಗೆಯೋದ್ರಲ್ಲಿ ಅರ್ಥ ಇರಲ್ಲ. ಯಾಕಂದರೆ ಸಿಪ್ಪೆಯಲ್ಲಿ ನಮಗೆ ಬೇಕಾದಷ್ಟು ಪ್ರೋಟೀನ್ಸ್, ವಿಟಮಿನ್ಸ್ ಇರುತ್ತೆ. ಓಕೆ, ಸೊ ಇದು ನನಗೆ ಎಷ್ಟು ಬೇಕೋ ಅಷ್ಟು, ನನಗೆ ಸ್ಟಾರ್ಚ್ ಬೇಕಲ್ಲ. ಸೊ ಇದೊಂದು 5 ನಿಮಿಷ ರೆಸ್ಟ್ ಆಗಲಿ ಫ್ರೆಂಡ್ಸ್. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಮುಲತಿ ಹಾಕ್ತಾಯಿದ್ದೀನಿ. ಇದು ರಾಮಬಾಣ ಅಂತಲೇ ಹೇಳ್ಬೋದು. ಸುಮಾರು ಜನ ಪಿಗ್ಮೆಂಟೇಷನ್, ಸುಮಾರು ಒಂದು 50 ಜನಕ್ಕೆ ಪಿಗ್ಮೆಂಟೇಷನ್ ವಾಸಿಯಾಗಿರೋದೇ ಈ ಮುಲತಿಯಿಂದ. ಓಕೆನಾ? ಇದನ್ನು ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ. ಓಕೆ, ಈಗ ಇನ್ನೊಂದು ಬೌಲ್ ಬೇಕು ನನಗೆ, ಯಾಕೆ ಅಂತ ಹೇಳ್ತೀನಿ. ಹೊರಗಡೆ ಸ್ವಲ್ಪ ಡಿಸ್ಟರ್ಬೆನ್ಸಸ್ ಇದೆ ಫ್ರೆಂಡ್ಸ್. ನೀಟಾಗಿರೋ ಬೌಲ್ ತೊಗೊಳ್ತೀನಿ. ಇದು ರಸ ಏನಿದೆ ನೋಡಿ, ಇದನ್ನು ಬಗ್ಗಿಸ್ಕೊಂಡ್ಬಿಡ್ತೀನಿ. ಇದು ಯಾಕೆ ಅಂತ ಹೇಳ್ತೀನಿ. ಮತ್ತು ನಿಮಗಿಲ್ಲಿ ನೋಡಿ ಇಟ್ಟಿಟ್ಟು ಥರ ಕಾಣ್ತಿದೆಯಲ್ಲ, ಹಾಂ, ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಏನಿಲ್ಲ, ಎಲ್ಲ ಮನೇಲಿರೋ ಐಟಮ್. ಸ್ವಲ್ಪ ಆಲೂಗೆಡ್ಡೆ ರಸ, ಸ್ವಲ್ಪ ಫೇಸ್ ವಾಶ್ಗೆ ಇಟ್ಕೊಳ್ತೀನಿ ಸ್ವಲ್ಪ. ಇದು ಎಲ್ಲದಕ್ಕಿಂತ ಮುಂಚೆ ಇದರಲ್ಲಿ 50 ಭಾಗ ಹೋದರೆ ಇನ್ನು 50 ಭಾಗ ಹೆಂಗೆ ಹೇಮ ಹೋಗುತ್ತೆ ಅಂದರೆ ಅದಕ್ಕೊಂದು ಎಣ್ಣೆ ಇದೆ, ಜಾದು ಮಾಡೋ ಎಣ್ಣೆ, ಅದು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಇದು ನೀಟಾಗಿ ಕಲಿಸ್ಕೊಂಡು ಒಂದು 5 ನಿಮಿಷ ರೆಸ್ಟ್ ಆಗುತ್ತೆ, ಆಯಿತಾ? ಈಗ ಇದು ನಮಗೆ ಫೇಸ್ ವಾಶು ರೆಡಿ ಇದೆ. ಇದಕ್ಕೊಂಚೂರು ಕಾಟನ್ ಡಿಪ್ ಮಾಡ್ಕೊಳ್ತೀನಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಹೋದರೆ ನಲಪಮರಾಡಿ ಕೇರಳ ಟೀ ಆಯಿಲ್ ಜಾದು ಮಾಡ್ತಾಯಿದೆ. ಬರೀ ಪಿಗ್ಮೆಂಟೇಷನ್ಗೆ ಅಂತ ಯೂಸ್ ಮಾಡಿದವ್ರಿಗೆ ಏನೇನು ಬೆನಿಫಿಟ್ ಆಗ್ತಿದೆ ಗೊತ್ತಾ? ಎಲ್ಲ ಪ್ರೂಫ್ಸ್ ಇದೆ ನನ್ನ ಕಮ್ಯುನಿಟಿ ಪೋಸ್ಟಲ್ಲಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಪಿಗ್ಮೆಂಟೇಷನ್ಗೆ ಅಂತ ಹಾಕ್ಕೊಂಡ್ರೆ ಸ್ಕಿನ್ ವೈಟ್ನಿಂಗ್ ಸ್ಟಾರ್ಟ್ ಆಗ್ತಿದೆ. ಅನ್ಇವನ್ ಸ್ಕಿನ್ ಟೋನ್, ಕತ್ತೊಂದು ಕಲರ್, ಮುಖ ಒಂದು ಕಲರ್. ಇದು ಕತ್ತಲ್ಲಿ ಹಾಕ್ಕೊಳ್ಬೋದು, ಕೈಯಲ್ಲಿ ಹಾಕ್ಕೊಳ್ಬೋದು, ಕಾಲಲ್ಲಿ ಹಾಕ್ಕೊಳ್ಬೋದು. ಬರೀ ಪಿಗ್ಮೆಂಟೇಷನ್ಗೆ ಅಂತ ಮಾತ್ರ ಇದನ್ನು ಉಪಯೋಗಿಸ್ಕೊಳ್ಬೇಡಿ. ನಿಮ್ಮ ಸ್ಕಿನ್ ಟೆಕ್ಸ್ಚರ್ನ ಬದಲಾಯಿಸುತ್ತೆ, ಬಟ್ ಅದು ಮೇನ್ ಉದ್ದೇಶ ಬಂಗನ ತೆಗೆಯೋದು. ಓಕೆನಾ? ಆಮೇಲೆ ಏನಂತೀವಿ, ಆ ಮೂಗತ್ರ ಆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಅದು ಹೋಗುತ್ತೆ. ಸೊ ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಹೊಸಬ್ರು ಯಾರಾದರೂ ನೋಡ್ತೀರಾ, ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 ಡಾಟ್ಸಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇದರಲ್ಲಿ ನಾನು ಹೇಳಿದೆ 11 ಥರದ ಗಿಡಮೂಲಿಕೆಗಳು ನೋಡಿ, ಅರಿಶಿನ ಇದೆ. ಸೊ ಇದನ್ನು ನಾವು ಮಾಡ್ಕೊಳ್ಳುವಾಗ ಕೆಲವೊಂದು ಪ್ರೊಸೀಜರ್ ಹೇಳಿದೆ. ಬಿಸಿಲಲ್ಲಿ ಹೋಗೋಂಗಿಲ್ಲ, ನಂಬರ್ 1. ಎಕ್ಸ್ಪೋಜರ್ ಟು, ನೀವು ಯಾವುದೇ ಪಿಗ್ಮೆಂಟೇಷನ್ದು ರೆಮಿಡಿ ಮಾಡ್ತಿರಲಿ ಅಥವಾ ಸ್ಕಿನ್ದು ರೆಮಿಡಿ ಮಾಡ್ತಿರಲಿ, ಬಿಸಿಲನ್ನು ಅವಾಯ್ಡ್ ಮಾಡಿ. ಓಕೆ, ಸ್ವಲ್ಪ ದಿನ ಅದೆಲ್ಲ ಹೋಗೋವರೆಗೂ. Okay, just like 15 to 20 days. So ಇದರಲ್ಲಿ 11 ಥರ ಗಿಡಮೂಲಿಕೆಗಳಿದೆ. ಕಸ್ತೂರಿ ಅರಿಶಿನಾನು ಒನ್ ಆಫ್ it, ಮತ್ತು ಅಶ್ವಗಂಧ ಇದೆ. ಓಕೆ, ಸೊ ಇದನ್ನು ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ಳಿ, ಜಸ್ಟ್ 5 ಮಿನಿಟ್ಸ್. ನೀವೇ ನನಗೆ ಕಮೆಂಟ್ ಹಾಕ್ತೀರಾ, ಫೋಟೋ ತೆಗೆಸ್ಕೊಳ್ಳಿಲ್ಲ ನಾವು ವರ್ಷಾನುಗಟ್ಲೆಯಿಂದ, ನಮ್ಮ ಮುಖ ನಾವೇ ಕನ್ನಡಿಲಿ ನೋಡ್ಕೊಳ್ತಿರಲಿಲ್ಲ ಅನ್ನೋದೆಲ್ಲ ಕಮೆಂಟ್ಸ್ ಇದೆ. ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈ ಥರ ಮಸಾಜ್ ಮಾಡಿ. ನೀವೇನಾದ್ರು ವರ್ಕಿಂಗ್ ಲೇಡೀಸ್ ಆದರೆ ಬೆಳಗ್ಗೆ ಮುಗಿಸ್ಕೊಳ್ಳಿ ಅಥವಾ ಸಂಜೆ ಬಂದು ಮಾಡಿಕೊಂಡು ನೀವು ಸ್ನಾನಕ್ಕೆ ಹೋಗ್ಬೋದು. ಓಕೆ, ಚೆನ್ನಾಗಿ ಮಸಾಜ್ ಮಾಡಿದ್ವಾ? ಈಗ ಒಂದು 20 ನಿಮಿಷ ಸ್ಟಾರ್ಟಿಂಗ್ ನೀವು ಯೂಸ್ ಮಾಡೋಂಗಿದ್ರೆ 20 ನಿಮಿಷ ಬಿಟ್ಬಿಡಿ ಹೀಗೆ. ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಇನ್ನೂ ಟೈಮ್ ಇತ್ತು ಅಂದರೆ ಒಂದು 5 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ. ಡಾರ್ಕ್ ಸರ್ಕಲ್ಸು ಹೋಗುತ್ತೆ ಇದರಲ್ಲಿ. ಓಕೆನಾ? ರೆಗ್ಯುಲರಾಗಿ ಯೂಸ್ ಮಾಡಬೇಕು. ಕಣ್ಣೊಳಗೆ ನೋಡ್ಕೊಳ್ಳಿ ಸುತ್ತ. ಓಕೆ, ಎಟ್ಟಾಗಿ ಪ್ಯಾಚ್ ಟೆಸ್ಟ್ ಆಗಬೇಕು. ಒಂದು 20 ನಿಮಿಷ ಆದಮೇಲೆ ಸಿಗ್ತೀನಿ. ಫ್ರೆಂಡ್ಸ್, 20 ನಿಮಿಷ ಆಗಿದೆ. ನಾನು ಆಯಿಲ್ನ ರಿಮೂವ್ ಮಾಡ್ತಿಲ್ಲ. ಒಂದು ಕಾಲು ಚಮಚ ಹಾಕ್ಕೊಳ್ಳಿ ಸಾಕು. ಓಕೆ, ಈಗ ಮುಲತಿ ಮತ್ತು ಆಲೂಗೆಡ್ಡೆ ಸ್ಟಾರ್ಚ್, ಸ್ವಲ್ಪ ಆಲೂಗೆಡ್ಡೆ ರಸ. ನಾನು ಸ್ಟಾರ್ಟಿಂಗಲ್ಲಿ ಆಲೂಗೆಡ್ಡೆನ ಹತ್ತಿಲಿ ಇದು ಮಾಡಿಬಿಟ್ಟು ಡಿಪ್ ಮಾಡಿಬಿಟ್ಟು ಮುಖನ ಕ್ಲೀನ್ ಮಾಡ್ಕೊಳ್ಳಿ. ಓಕೆ, ನಾನು ಹಸಿ ಹಾಲಿಂದ ಮಾಡಿದ್ದೆ, ಸೊ ನಾನು ಅದನ್ನು ಯೂಸ್ ಮಾಡಿಲ್ಲ, ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇ ನಾನು. ಓಕೆ, ಸೊ ಯಾರ್ಯಾರು ಹೊಸಬ್ರು ಪಿಗ್ಮೆಂಟೇಷನ್ ಇದೆ ಅಂದರೆ ಫಸ್ಟು ನಲ್ಪ ಮರಾಡಿ ತೊಗೊಂಬಿಡಿ, ಆಯಿತಾ? ನೀವೇ ಯೋಚನೆ ಮಾಡ್ಕೊಳ್ಳಿ, ನಮ್ಮ ಮುಖ ನಾವೇ ನೋಡ್ತಿರಲ್ಲ ಕನ್ನಡಿಲಿ, ನಾವು ಫೋಟೋ ತೆಗೆಸ್ಕೊಳ್ತಿರಲ್ಲ ಅಂತ, ಅದಕ್ಕಿಂತ ಇನ್ನೇನಾರು ಬೇಕಂದರೆ ಅಲ್ವಾ? ಸೊ ಜಾದು ಸ್ವಲ್ಪ ಟೈಮ್ ಕೊಡಿ ಅಷ್ಟೇ. ಓಕೆ, ಇದೊಂದು 8 to 10 minutes ಆಗಲಿ ಅಥವಾ ಸೆಮಿ ಡ್ರೈ ಆಗಲಿ. ನಾನು ಹೇಳೋದು ಎರಡೇ ವಿಷಯ, ಏನಪ್ಪ, ಒಂದು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆನಾ? ಇದೊಂದು 8 ನಿಮಿಷ ಆಗಲಿ, ಆಮೇಲೆ ನಿಮಗೆ ಫ್ರೆಂಡ್ಸ್ ನೋಡಿ, ಈಗೊಂದು 8 ಮಿನಿಟ್ಸ್ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಕನ್ಸಿಸ್ಟೆಂಟಾಗಿ ಮಾಡಿ, ಡೆಫಿನೆಟಾಗಿ ಹೋಗುತ್ತೆ, ಆಯಿತಾ? ನೀಟಾಗಿ ವೈಪ್ ಮಾಡ್ಕೊಂಬಿಡ್ತೀನಿ. ಸ್ಕಿನ್ ಟೆಕ್ಸ್ಚರ್ ಅಬ್ಸರ್ವ್ ಮಾಡ್ಕೊಳ್ಳಿ. ನಾನೊಂದು 12 ನಿಮಿಷ ಇದ್ಬಿಟ್ಟೆ, ನಿಮಗೊಂದು 10 ನಿಮಿಷ ಇದ್ದರೆ ಸಾಕು.
ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಪಿಗ್ಮೆಂಟೇಷನ್ ಜೊತೆಗೆ ಸ್ಕಿನ್ನು ವೈಟ್ನಿಂಗು ಸ್ಟಾರ್ಟ್ ಆಗುತ್ತೆ. ಓಕೆ, ಎಟ್ಟಕ್ಕೆ ನಾನು ಹೇಳೋದು ಎರಡೇ, ಆಯುರ್ವೇದಿಕಲ್ಲಿ ಒಂದು ಆಗುತ್ತೆ, ಒಂದು ಆಗಲ್ಲ ಅಷ್ಟೇ. ಸೊ ಪ್ಯಾಚ್ ಟೆಸ್ಟ್ ಆಗುತ್ತೆ ಅಥವಾ ಆಗಲ್ಲ. ಸೊ ನನಗೂ ಇಲ್ಲಿ ಸ್ಪಾಟ್ ಪಿಗ್ಮೆಂಟೇಷನ್ ಇತ್ತು, ಇದೇ ಜಾಗ. ಓಕೆನಾ? ಸೊ ಸುಮಾರು ಜನ ತೊಗೊಂಡಿದ್ದಾರೆ, ನನ್ನಪ್ಪಮ್ಮ ಮುಲತಿ ತೊಗೊಂಡಿದ್ದಾರೆ. ನಾ ಹೇಳಿದ ಸಿಂಪಲ್ ರೆಮಿಡಿನ ಸ್ಟಾರ್ಟ್ ಮಾಡ್ಕೊಳ್ಳಿ. ಆಲೂಗೆಡ್ಡೆ ಸ್ಟಾರ್ಚು ರಾಮಬಾಣ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.